ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಸ್ಟಾಕ್ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಬಹುಶಃ ಈಗಾಗಲೇ ನಿಮಗೆ ಗೊತ್ತಾಗಿರ್ಬೋದು ಆ ಸ್ಟಾಕ್ ಯಾವುದು ಅಂತ. ಇವತ್ತು ಒಂದಷ್ಟು ನೆಗೆಟಿವ್ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಕಂಪನಿ ಬಗ್ಗೆ ಅಥವಾ ಕಂಪನಿ ಬಗ್ಗೆ ಅನ್ನೋದಕ್ಕಿಂತ ಈ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆ ಒಂದು Bad News ಬಂದಿದೆ. ಹಾಗಾಗಿ ಅದರ ಇಂಪ್ಯಾಕ್ಟ್ ಸ್ಟಾಕ್ ನ ಮೇಲೂ ಕೂಡ ಬಿದ್ದಿದೆ. ಅದೇನು, ಎಷ್ಟು ಮಟ್ಟಿಗೆ ಇಂಪ್ಯಾಕ್ಟ್ ಮಾಡಬಹುದು ಅನ್ನೋದ್ರ ಬಗ್ಗೆ ಒಂದಷ್ಟು ವಿಷಯವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಗೆಳೆಯರಿ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಕಂಪನಿ ಯಾವುದು ಅಂತ ನೋಡಿದರೆ Waaree Energies. Waaree Renewable Technologies ಅಲ್ಲ, Waaree Energies. Waaree Energies ಈ ಕಂಪನಿ ಕೆಲಸ ಮಾಡುವಂತ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ಆ ಸುದ್ದಿಯನ್ನು ನೋಡೋಣ. ಅದಕ್ಕಿಂತ ಮುಂಚೆ ಸ್ಟಾಕ್ ಪರ್ಫಾರ್ಮೆನ್ಸ್ ನೋಡಬಹುದು. 2.92% ಅಂದ್ರೆ ನಿಯರ್ಲಿ 3% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ನಾರ್ಮಲ್ ಆಗಿ ಸ್ಟಾರ್ಟ್ ಆಯ್ತು, ಆನಂತರ ಒಳ್ಳೆ ರ್ಯಾಲಿ ಬಂತು. ಬಟ್ ಒಂದು ಸುದ್ದಿ ಬಂತು, ಆನಂತರ ಈ ರೀತಿಯ ರಿಯಾಕ್ಷನ್ ಕೂಡ ಬಂತು. ಸ್ಟಾಕ್ ಅಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಜೊತೆಗೆ ಡೌನ್ ಟ್ರೆಂಡ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಟ್ರೆಂಡ್ ಏನು ಅಪ್ ಆಗಿಲ್ಲ ನೋಡಬಹುದು. ಹಾಗಾದ್ರೆ ಸುದ್ದಿ ಏನು, ಅದರ ಬಗ್ಗೆ ಗಮನ ಹರಿಸೋಣ. ಗೆಳೆಯರಿ, ನೋಡಬಹುದು, 10 ಗಂಟೆ ಸುಮಾರಿಗೆ ಈ ಸುದ್ದಿ ಬಂತು. Waaree Energies shares in focus amid US solar trade petitions against Asia. ಅಮೆರಿಕದಲ್ಲಿ ಕೆಲವೊಂದು ಪಿಟಿಷನ್ಸ್ ಅನ್ನ ಹಾಕಿದ್ದಾರೆ. ಏನಕ್ಕೆ ಸಂಬಂಧಪಟ್ಟಂತೆ ಅಂತ ನಾವು ಸ್ವಲ್ಪ ಡೀಟೇಲ್ ಆಗಿ ನೋಡೋದಾದ್ರೆ, ಮೊದಲು ಈ ಕಂಪನಿ ಏನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ಅನ್ನೋದನ್ನ ತಿಳ್ಕೊಳ್ಬೇಕು. ಈ ಕಂಪನಿ ಕೆಲಸ ಮಾಡೋದು ಸೋಲಾರ್ ಪನೆಲ್ಸ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಕೆಲಸ ಮಾಡುತ್ತೆ. ಅಂದ್ರೆ ಸೋಲಾರ್ PV modules ಅಲ್ಲಿ ಕೆಲಸ ಮಾಡುವಂತದ್ದು. ಅಮೆರಿಕದ ಸೋಲಾರ್ ಮ್ಯಾನುಫ್ಯಾಕ್ಚರರ್ಸ್ ಒಂದು ಪಿಟಿಷನ್ ಅನ್ನ ಫೈಲ್ ಮಾಡಿದ್ದಾರೆ ಏಷ್ಯಾದ ಕಂಪನೀಸ್ ಮೇಲೆ. ನೋಡಬಹುದು, US solar manufacturers have filed new trade petitions against India, Indonesia and Laos, alleging illegal practices by largely Chinese owned companies operating in these countries. ಅಂದ್ರೆ ಚೀನಾದ ಓನರ್ಶಿಪ್ ಇರುವಂತಹ ಕೆಲವು ಭಾರತದ ಹಾಗೂ ಇಂಡೋನೇಷ್ಯಾದ ಹಾಗೂ ಲಾವೋಸ್ ಕಂಪನೀಸ್ಗಳು ಅಮೆರಿಕದಲ್ಲಿ ಇಲ್ಲೀಗಲ್ ಪ್ರಾಕ್ಟೀಸಸ್ ಮಾಡ್ತಿದ್ದಾರೆ, ಅದರಲ್ಲೂ ಸೋಲಾರ್ ಎಕ್ವಿಪ್ಮೆಂಟ್ಸ್ ಗೆ ಸಂಬಂಧಪಟ್ಟಂತೆ ಅನ್ನುವಂತ ಅಲಿಗೇಷನ್ ಅನ್ನ ಮಾಡಿ ಪಿಟಿಷನ್ ಫೈಲ್ ಮಾಡಿದ್ದಾರೆ. ಯಾರು ನೋಡಬಹುದು, petitions filed by the Alliance for American Solar Manufacturing and Trade. ಅಮೆರಿಕದ solar manufacturing and trading companies ಏನಿದಾವೆ, ಅವುಗಳು ಎಲ್ಲ ಸೇರಿ ಈ ಪಿಟಿಷನ್ ಅನ್ನ ಹಾಕಿದ್ದಾರೆ. ಯಾಕೆ ಹಾಕಿದ್ದಾರೆ ಅಂದ್ರೆ ನೋಡ್ಬೋದು, ಚೀನಾ ತನ್ನ ಲೋ ಪ್ರೈಸ್ಡ್ ಹಾಗೂ ಲೋ ಕ್ವಾಲಿಟಿ ಮೆಟೀರಿಯಲ್ಸ್ ಅನ್ನ ಅಮೆರಿಕಾಗೆ ಡಂಪ್ ಮಾಡ್ತಿದೆ ಅಂತ. ಅದನ್ನ ಡೈರೆಕ್ಟ್ ಚೀನಾದಿಂದ ಮಾಡ್ತಾ ಇಲ್ಲ, ಬಟ್ ಚೀನಾದ ಓನರ್ಶಿಪ್ ಇರುವಂತಹ ಕಂಪನೀಸ್ ಗಳಿಂದ, ಅದರಲ್ಲೂ ಎಸ್ಪೆಷಲಿ ಮೂರು ದೇಶಗಳು ಮೆನ್ಷನ್ ಮಾಡಿದ್ವಲ್ಲ, ಭಾರತ, ಇಂಡೋನೇಷ್ಯಾ ಹಾಗೂ ಲಾವೋಸ್ ನಿಂದ ಅನ್ಫೇರ್ಲಿ ಚೀಪ್ ಸೋಲಾರ್ ಪ್ರಾಡಕ್ಟ್ಸ್ ಅನ್ನ ತಂದು ಹಾಕ್ತಿದ್ದಾರೆ ಅನ್ನುವಂತ ಅಲಿಗೇಷನ್ಸ್ ಅನ್ನ ಮಾಡಿದೆ. ಮೇಜರ್ ಆಗಿ ಈ ಅಲಿಗೇಷನ್ಸ್ ಮಾಡಿರೋದ್ರಲ್ಲಿ ಯಾವೆಲ್ಲ ಕಂಪನೀಸ್ ಇದಾವೆ ಅಮೆರಿಕದ ಕಂಪನೀಸ್ ನೋಡಬಹುದು. ಫಸ್ಟ್ ಸೋಲಾರ್ ಇದೆ, Mission Solar Energy and Q Cells. ಈ ಮೂರು ಕಂಪನಿಗಳು ಈ ಅಲಿಗೇಷನ್ಸ್ ಅನ್ನ ಮಾಡಿದವೆ. ಈ ಕೇಸ್ ಏನಿದೆ, ಇದು ಅಬ್ವಿಯಸ್ಲಿ ವಾರಿ ಎನರ್ಜೀಸ್ ತರದ ಕಂಪನಿಗಳಿಗೆ ಹಿನ್ನಡೆ ಆಗ್ತಾ ಇದೆ. ನೋಡಬಹುದು, "This new trade case introduces additional uncertainty into the US solar industry." ಯಾಕೆ ಅಡಿಷನಲ್ ಅನ್ಸರ್ಟನಿಟಿ ಅಂತ ಹೇಳ್ತಾರೆ ಅಂತಂದ್ರೆ, ಈಗಾಗಲೇ ಒಂದು ಅನ್ಸರ್ಟನಿಟಿ ಇದೆ ಟ್ಯಾರಿಫ್ಗೆ ಸಂಬಂಧಪಟ್ಟಂತೆ. ಇಂತಹ ಸಂದರ್ಭದಲ್ಲಿ ಈ ಸೋಲಾರ್ ಎಕ್ವಿಪ್ಮೆಂಟ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನೀಸ್ ನ ಮೇಲೆ ಈ ರೀತಿಯ ಆರೋಪ ಬರೋದು ಆಬ್ವಿಯಸ್ಲಿ ಇನ್ನೊಂದಷ್ಟು ನೆಗೆಟಿವ್ ಎನ್ವಿರಾನ್ಮೆಂಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಜೊತೆಗೆ ಇದಿಷ್ಟೇ ಅಲ್ಲ, ಇನ್ನೂ ಒಂದು ಅನ್ಸರ್ಟನಿಟಿ ಇದೆ. ಅದೇನು ಅಂತಂದ್ರೆ, ಟ್ರಂಪ್ಸ್ ಬಿಗ್ ಬ್ಯೂಟಿಫುಲ್ ಬಿಲ್ ಏನಿತ್ತು, ಇದು ರಿನ್ಯೂವಬಲ್ ಎನರ್ಜಿಗೆ ಒಂದಷ್ಟು ಅಡ್ಡಿಯನ್ನ ಮಾಡ್ತಾ ಇದೆ. ಇದು ಹೇಗೆ ಅಂತ ನೋಡಿದ್ರೆ, ಈ ಮುಂಚೆ ಅಮೆರಿಕಾದಲ್ಲಿ ರಿನ್ಯೂವಬಲ್ ಎನರ್ಜಿಗೆ ಸಂಬಂಧಪಟ್ಟಂತೆ ಟ್ಯಾಕ್ಸ್ ಕ್ರೆಡಿಟ್ ಇತ್ತು. ಅಂದ್ರೆ ಸಾಧ್ಯವಾದಷ್ಟು ಫಾಸಿಲ್ ಫ್ಯೂಯಲ್ ಅನ್ನ ಬಳಸೋದನ್ನ ಕಡಿಮೆ ಮಾಡಿ ರಿನ್ಯೂವಬಲ್ ಎನರ್ಜಿ ಕಡೆ ಫೋಕಸ್ ಮಾಡಬೇಕು ಅಂತ ಹಿಂದಿನ ಸರ್ಕಾರ ರಿನ್ಯೂವಬಲ್ ಎನರ್ಜಿ ಬಳಸುವಂತರಿಗೆ ಟ್ಯಾಕ್ಸ್ ಕ್ರೆಡಿಟ್ ಅನ್ನ ಕೊಡ್ತಾ ಇತ್ತು. ಅಂದ್ರೆ ಟ್ಯಾಕ್ಸ್ ಅಲ್ಲಿ ಒಂದಷ್ಟು ಅಡ್ವಾಂಟೇಜಸ್ ಸಿಗ್ತಾ ಇತ್ತು ಅಥವಾ ಡಿಸ್ಕೌಂಟ್ ಸಿಗ್ತಿತ್ತು ಅಂತಾನೆ ಹೇಳ್ಬೋದು ಜನರಿಗೆ. ಅಂದ್ರೆ ಯಾರು ತಮ್ಮ ಮನೆಗಳಲ್ಲಿ ರಿನ್ಯೂವಬಲ್ ಎನರ್ಜಿಯನ್ನ ಬಳಸ್ತಾರೋ ಅಥವಾ ಸೋಲಾರ್ ರೂಫ್ ಟಾಪ್ ಬಳಸ್ತಾರೋ ಅಂತವ್ರಿಗೆ ಟ್ಯಾಕ್ಸ್ ಅಲ್ಲಿ ಒಂದಷ್ಟು ಡಿಸ್ಕೌಂಟ್ಸ್ ಸಿಗ್ತಾ ಇತ್ತು. ಆದ್ರೆ ಇತ್ತೀಚೆಗೆ ಡೊನಾಲ್ಡ್ ಟ್ರಂಪ್ ಬಂದ ಮೇಲೆ, ಅದರಲ್ಲೂ ರೀಸೆಂಟ್ ಆಗಿ ಬಿಗ್ ಬ್ಯೂಟಿಫುಲ್ ಬಿಲ್ ತಂದ್ರಲ್ಲ, ಆ ಸಂದರ್ಭದಲ್ಲಿ ಈ ಟ್ಯಾಕ್ಸ್ ಕ್ರೆಡಿಟ್ ಅನ್ನ ತೆಗೆದಾಕಿದ್ದಾರೆ. ಮುಂಚೆ ಜನ ಅಟ್ಲೀಸ್ಟ್ ಟ್ಯಾಕ್ಸ್ ಕ್ರೆಡಿಟ್ ಸಿಗುತ್ತೆ ಅನ್ನೋ ಕಾರಣಕ್ಕಾದ್ರೂ ತಮ್ಮ ಮನೆಗಳಿಗೆ ರಿನ್ಯೂವಬಲ್ ಎನರ್ಜಿ ಅಳವಡಿಸ್ಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತಾ ಇದ್ರು. ಸರ್ಕಾರ ಅದಕ್ಕೆ ಒಂದಷ್ಟು ಸಬ್ಸಿಡೀಸ್ ಅನ್ನು ಕೂಡ ಕೊಡ್ತಾ ಇತ್ತು. ಬಟ್ ಈಗ ಅದೆಲ್ಲವೂ ನಿಂತೋಗಿದೆ, ಟ್ಯಾಕ್ಸ್ ಕ್ರೆಡಿಟ್ ಕೂಡ ನಿಂತಿದೆ. ಈಗಾಗಲೇ ರಿನ್ಯೂವಬಲ್ ಎನರ್ಜಿಗೆ ಸಂಬಂಧಪಟ್ಟಂತೆ ಅಲ್ಲಿ ಬ್ಯಾಡ್ ನ್ಯೂಸ್ ಗಳಿದೆ. ಇದು ಅಮೆರಿಕಾದಲ್ಲಿ ಮಾತಾಡ್ತಿರೋದು, ಇಂಡಿಯಾದಲ್ಲ. ಇಂಡಿಯಾದಲ್ಲಿ ಈಗಲೂ ಕೂಡ ಸರ್ಕಾರ ರಿನ್ಯೂವಬಲ್ ಎನರ್ಜಿ ಸೋರ್ಸಸ್ ಅನ್ನ ಬಳಸಲಿಕ್ಕೆ ಫೋಕಸ್ ಮಾಡ್ತಿದೆ. ಬಟ್ ಅಮೆರಿಕಾದಲ್ಲಿ ಇರುವಂತಹ ಸನ್ನಿವೇಶ ಇದು. ಹಾಗಾಗಿ ಈಗಾಗಲೇ ಇಲ್ಲಿ ಸಿಗುವಂತ ಬೆನಿಫಿಟ್ ಇಲ್ಲ, ರಿನ್ಯೂವಬಲ್ ಎನರ್ಜಿಗೆ ಸರ್ಕಾರದಿಂದ ಸಪೋರ್ಟ್ ಸಿಗ್ತಾ ಇಲ್ಲ, ಜೊತೆಗೆ ಟ್ಯಾರಿಫ್ ಅನ್ಸರ್ಟನಿಟೀಸ್ ಇದೆ. ಇಂತಹ ಸಂದರ್ಭದಲ್ಲಿ ಇದೊಂದು ಹೊಸ ಕೇಸ್, ಇದು ಕೂಡ ಈ ನ್ಯೂಸ್ಗಳ ಲಿಸ್ಟ್ ಗೆ ಸೇರ್ಕೊಳ್ತಾ ಇದೆ. ಅಂದ್ರೆ ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋದು ಅನ್ನೋದಕ್ಕಿಂತ ಉರಿಯೋ ಬೆಂಕಿಗೆ ಪೆಟ್ರೋಲ್ ಸುರಿಯೋದು ಅನ್ನೋ ತರ ಆಗ್ತಾ ಇದೆ ಈ ಸುದ್ದಿ. ಹಾಗಾದ್ರೆ ಇದು ದೊಡ್ಡ ಮಟ್ಟದ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತಾ ಅಂತ ಚಾನ್ಸಸ್ ಕಡಿಮೆ. ಆದ್ರೆ ವಾರಿ ಎನರ್ಜೀಸ್ ನಂತ ಕಂಪನಿಗಳಿಗೆ ಒಂದಷ್ಟು ಅಡ್ಡಿಯನ್ನಂತೂ ಉಂಟು ಮಾಡುತ್ತೆ ಬಿಸ್ನೆಸ್ ವೈಸ್. ಯಾಕೆ ಅಂತಂದ್ರೆ, ಇನ್ ಕೇಸ್ ನೀವು ವಾರಿ ಎನರ್ಜೀಸ್ ಬಿಸ್ನೆಸ್ ಅನ್ನ ಅಬ್ಸರ್ವ್ ಮಾಡಿದ್ರೆ, ಕಂಪನಿ ಡೊಮೆಸ್ಟಿಕ್ ಮಾರ್ಕೆಟ್ ಅಲ್ಲಿ ಸೋಲಾರ್ ಮಾಡ್ಯೂಲ್ಸ್ ಮಾರ್ಕೆಟ್ ಶೇರ್ ನ 21% ಹೊಂದಿದೆ. ಜೊತೆಗೆ ಎಕ್ಸ್ಪೋರ್ಟ್ಸ್ ಅಲ್ಲಿ 44% ಶೇರ್ ಅನ್ನು ಹೊಂದಿದೆ. ಅಂದ್ರೆ ಕಂಪನಿ ಇಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿ ಹೊರದೇಶಗಳಿಗೆ ಎಕ್ಸ್ಪೋರ್ಟ್ ಕೂಡ ಮಾಡ್ತಾ ಇದೆ. ಹಾಗೆ ನಾವು ಜಿಯೋಗ್ರಫಿಕ್ ಕಾಂಟ್ರಿಬ್ಯೂಷನ್ ಕಡೆ ಬಂದ್ರೆ ನೋಡಬಹುದು, ಟೋಟಲ್ ಎಕ್ಸ್ಪೋರ್ಟ್ ಸೇಲ್ಸ್ 57% ಇದೆ. ಇನ್ನು ಇಂಟರ್ನ್ಯಾಷನಲ್ ಬಿಸ್ನೆಸ್ ನೋಡಬಹುದು. Company export solar PV modules to markets including United States, Canada, Italy, Hong Kong, Turkey and Vietnam. US is their largest market, accounting for 57% of export sale. ಅಂದ್ರೆ ಟೋಟಲ್ ಕಂಪನಿ ಏನು ಎಕ್ಸ್ಪೋರ್ಟ್ ಮಾಡ್ತಾ ಇದೆ, ಅದರಲ್ಲಿ 57% ಎಕ್ಸ್ಪೋರ್ಟ್ ಅನ್ನ ಅಮೆರಿಕಾಗೆ ಮಾಡ್ತಾ ಇದೆ. ಅಂದ್ರೆ ಫಾರ್ ಎಕ್ಸಾಂಪಲ್, 100 ರೂಪಾಯಿ ವರ್ತ್ ಆಫ್ ಗುಡ್ಸ್ ಅನ್ನ ಇದು ಕಳಿಸ್ತಾ ಇದೆ ಅಂದ್ರೆ ಆಚೆ, ಅದರಲ್ಲಿ 57 ರೂಪಾಯಿ ವರ್ತ್ ಆಫ್ ಗುಡ್ಸ್ ಅಮೆರಿಕಾಗೆ ಹೋಗ್ತಾ ಇದೆ. ಅಲ್ಲಿ ಇಂಡಸ್ಟ್ರಿಯಲ್ಲಿ ಆಗುವಂತ ಬದಲಾವಣೆಗಳು ಈ ಕಂಪನಿಯ ಮೇಲೆ ಡೈರೆಕ್ಟ್ ಇಂಪ್ಯಾಕ್ಟ್ ಅನ್ನ ಬೀರುತ್ತವೆ. ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಈ ಕಂಪನಿಯ ವಿಚಾರದಲ್ಲಿ. ಬಟ್ ಕಂಪನಿ ಈಗಾಗಲೇ ಅಮೆರಿಕದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿಯನ್ನು ಕೂಡ ಸೆಟಪ್ ಮಾಡ್ತಾ ಇದೆ. ಹಾಗೆ FY25 ಎಂಡಲ್ಲೇ ಇದು ಆಪರೇಷನಲ್ ಗೆ ಬರುತ್ತೆ ಅನ್ನುವಂತ ಅಪ್ಡೇಟ್ ಅನ್ನ ಹಿಂದೆ ಕೊಟ್ಟಿದೆ ಕಂಪನಿ. ಬಟ್ ಎಕ್ಸಾಕ್ಟ್ಲಿ ಇನ್ನು ಬಂದಿಲ್ಲ. ಜೊತೆಗೆ ಕೆಪಾಸಿಟಿ ಎಕ್ಸ್ಪಾನ್ಷನ್ ಪ್ಲಾನ್ ಅನ್ನು ಕೂಡ ಹೊಂದಿದೆ FY27 ಅಷ್ಟರಲ್ಲಿ. ಇನ್ ಕೇಸ್ ಅಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಅನ್ನ ಸ್ಟಾರ್ಟ್ ಮಾಡಿದ್ರೆ ಬೇಗ, ಆಗ ಇಂಪ್ಯಾಕ್ಟ್ ಕಡಿಮೆ ಆಗ್ಬೋದೇನೋ ಅಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಅನ್ನ ಸ್ಟಾರ್ಟ್ ಮಾಡಿದ್ರೆ. ಬಟ್ ಆಸ್ ಆಫ್ now export ವಿಚಾರದಲ್ಲಿ ನೋಡಿದ್ರೆ 57% ತನ್ನ ಎಕ್ಸ್ಪೋರ್ಟ್ ಅಮೆರಿಕಾಗೆ ಹೋಗ್ತಾ ಇದೆ. ಹಾಗಾಗಿನೇ ಇದರ ಮೇಲೆ ಒಂದಷ್ಟು ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಜಾಸ್ತಿನೇ ಇದೆ. ಹಾಗೆ ಟ್ಯಾರಿಫ್ ಗೆ ಸಂಬಂಧಪಟ್ಟಂತೆ ಏನ್ ಅಪ್ಡೇಟ್ ಬರುತ್ತೋ ಗೊತ್ತಿಲ್ಲ, ಎಷ್ಟು ಪ್ರಮಾಣದಲ್ಲಿ ಟ್ಯಾಕ್ಸ್ ಹಾಕ್ತಾರೆ. ಇಂತಹ ಅನ್ಸರ್ಟನಿಟಿ ಇರುವಂತಹ ಸಂದರ್ಭದಲ್ಲಿ ಇದೊಂದು ಸುದ್ದಿ ಇನ್ನೊಂದಷ್ಟು ಅನ್ಸರ್ಟನಿಟಿಯನ್ನ ಜಾಸ್ತಿ ಮಾಡ್ತಾ ಇದೆ. ಇನ್ನು ಕಂಪನಿಯ ರೆವೆನ್ಯೂ ಫ್ರಮ್ ಆಪರೇಷನ್ಸ್ ನೋಡಬಹುದು. ಇಂಡಿಯಾದಿಂದ 41,851 ಬಂದ್ರೆ ಔಟ್ ಸೈಡ್ ಇಂಡಿಯಾ 65,325, 2024 ಡೇಟಾ. ಅಂದ್ರೆ ಮೋರ್ ದನ್ 50% ರೆವೆನ್ಯೂ ಕಂಪನಿಗೆ ಔಟ್ ಸೈಡ್ ಇಂದಾನೆ ಬರ್ತಾ ಇದೆ. ಹಾಗೆ ಔಟ್ ಸೈಡ್ ಇಂದ ಬರ್ತಾ ಇರೋದ್ರಲ್ಲಿ 65,000 ಏನಿದೆ, ಇದರಲ್ಲಿ 57% ಅಮೆರಿಕದಿಂದನೇ ಬರ್ತಾ ಇದೆ. ಅದೇ ಈಗ ಇಲ್ಲಿ ಸಮಸ್ಯೆ ಆಗ್ತಾ ಇರೋದು. ಇನ್ನು ಬೇರೆ ವಿಚಾರಗಳಲ್ಲಿ ಖಂಡಿತ ಕಂಪನಿಯಲ್ಲಿ ಏನು ಸಮಸ್ಯೆ ಇಲ್ಲ. ಸೋಲಾರ್ PV manufacturing segment ಅಲ್ಲಿ ಇಂಡಿಯಾದಲ್ಲಿ ಲೀಡಿಂಗ್ ಕಂಪನಿ ಕೆಪಾಸಿಟಿ ವೈಸ್ ನೋಡಿದಾಗ್ಲೂ ಕೂಡ. ಹಾಗೆ ಮಾರ್ಕೆಟ್ ಶೇರ್ ಕೂಡ ನಾವು ನೋಡೋದಲ್ಲ, 21% ಮಾರ್ಕೆಟ್ ಶೇರ್ ಅನ್ನು ಹೊಂದಿದೆ. ಇಂಡಿಯಾ ಬಿಸ್ನೆಸ್ಗೆ ಸಮಸ್ಯೆ ಇಲ್ಲ, ಇಲ್ಲಿ ಗ್ರೋತ್ಗೆ ಇನ್ನೂ ಅವಕಾಶಗಳಿದೆ. ಬಟ್ ಔಟ್ ಸೈಡ್ ಬಿಸ್ನೆಸ್ಗೆ ಕೆಲವೊಂದು ಹರ್ಡಲ್ಸ್ ನೋಡ್ಲಿಕ್ಕೆ ಸಿಗ್ತಿದೆ ಅಂತಾನೆ ಹೇಳ್ಬೋದು. ಕಂಪನಿಯ ಸೇಲ್ಸ್ ನೋಡ್ಬೋದು, ಚೆನ್ನಾಗಿ ಇಂಪ್ರೂವ್ ಆಗಿದೆ ಓವರ್ the years. Margins ಕೂಡ ಇಂಪ್ರೂವ್ ಆಗ್ತಾ ಇದೆ. ನೆಟ್ ಪ್ರಾಫಿಟ್ ಅಲ್ಲಿ ನೋಡಬಹುದು, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಮಾರ್ಜಿನ್ಸ್ ಚೆನ್ನಾಗಿದೆ. ರಿಟರ್ನ್ ಆನ್ ಇಕ್ವಿಟಿ ತುಂಬಾ ಚೆನ್ನಾಗಿದೆ. ಪ್ರಾಫಿಟ್ ಗ್ರೋತ್, ಸೇಲ್ಸ್ ಗ್ರೋತ್ ಎಲ್ಲಾನು ಕೂಡ ಚೆನ್ನಾಗಿದೆ. ಇನ್ನು ಬ್ಯಾಲೆನ್ಸ್ ಶೀಟ್ ಕಡೆ ಬಂದ್ರೆ 1,199 ಕೋಟಿ ಸಾಲ. ಬಟ್ ರಿಸರ್ವ್ಸ್ ಅಂಡ್ ಇಕ್ವಿಟಿ ನೋಡಬಹುದು, ಚೆನ್ನಾಗಿದೆ. ಬಾರೋಯಿಂಗ್ಸ್ ಎಲ್ಲದರಲ್ಲೂ ಎಸ್ಪೆಷಲಿ 260 ಕೋಟಿ ಲೀಸ್ ಲಯಬಿಲಿಟೀಸ್ ಇದೆ. ನಾವು ಆಕ್ಚುಲಿ ಟೋಟಲ್ ಬಾರೋಯಿಂಗ್ಸ್ ಅಲ್ಲಿ ಈ 260 ಕೋಟಿಯನ್ನು ಲೆಸ್ ಮಾಡಬೇಕಾಗುತ್ತೆ, ಲೆಸ್ ಮಾಡಿನೇ ತಗೊಳ್ಬೇಕಾಗುತ್ತೆ. ಅದು ಆಕ್ಚುಯಲ್ ಆಗಿ ಕಂಪನಿಯ ಬಾರೋಯಿಂಗ್ ಆಗುತ್ತೆ. ಇನ್ನು ಅಸೆಟ್ಸ್ ವಿಚಾರಕ್ಕೆ ಬಂದು ಚೆನ್ನಾಗಿ ಗ್ರೋ ಆಗ್ತಾ ಇದೆ. ನೋಡಬಹುದು, ವರ್ಷದಿಂದ ವರ್ಷಕ್ಕೆ ತುಂಬಾ ಚೆನ್ನಾಗಿ ಗ್ರೋ ಆಗ್ತಾ ಇದೆ. ಹಾಗಾಗಿನೇ ಸ್ವಲ್ಪ ಮಟ್ಟಿಗೆ ಸಾಲ ಕೂಡ ಇದೆ, ಯಾಕಂದ್ರೆ ಕಂಪನಿ ಕ್ಯಾಪೆಕ್ಸ್ ಅನ್ನ ಮಾಡ್ತಾ ಇದೆ. ಈಗಲೂ ಕೂಡ ನೋಡಬಹುದು, CWIP ಅಂದ್ರೆ ಕ್ಯಾಪೆಕ್ಸ್ ವರ್ಕ್ ಇನ್ ಪ್ರೋಗ್ರೆಸ್ 1884 ಕೋಟಿ ಇದೆ. ಅದೆಲ್ಲವೂ ಕಂಪ್ಲೀಟ್ ಆದ್ರೆ ಇನ್ನು ಕೂಡ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಫಿಕ್ಸ್ಡ್ ಅಸೆಟ್ಸ್ ನೋಡಬಹುದು, 4051 ಕೋಟಿ ಇದೆ. ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ ತುಂಬಾ ಚೆನ್ನಾಗಿ ರೈಸ್ ಮಾಡಿದೆ. ಅಂದ್ರೆ ಫಿಕ್ಸ್ಡ್ ಅಸೆಟ್ ಇಂಪ್ರೂವ್ ಆಗಿದೆ ಅಂದ್ರೆ ಅದು ಕಂಪನಿನ ಕೆಪಾಸಿಟಿ ಎಕ್ಸ್ಪಾನ್ಷನ್ ಮಾಡ್ಕೊಳ್ತಾ ಇದೆ, ಬಿಸ್ನೆಸ್ ಅನ್ನ ಇಂಪ್ರೂವ್ ಮಾಡ್ಕೊಳ್ಳಿಕ್ಕೆ ಅಂತಾನೆ ಅರ್ಥ. ಇಲ್ಲಿ ವರ್ಷದ್ದು ಡೀಟೇಲ್ಸ್ ಇಲ್ಲ, ಡೀಟೇಲ್ಸ್ ಇದ್ರೆ ಇನ್ನೂ ಚೆನ್ನಾಗಿ ಗೊತ್ತಾಗ್ತಾ ಇತ್ತು. ಲ್ಯಾಂಡ್ ಮೇಲೆ ಇನ್ವೆಸ್ಟ್ ಮಾಡಿರುವಂತದ್ದು, ಬಿಲ್ಡಿಂಗ್ ಮೇಲೆ, ಪ್ಲಾಂಟ್, ಮೆಷಿನರಿ, ಎಕ್ವಿಪ್ಮೆಂಟ್ಸ್, ಕಂಪ್ಯೂಟರ್ಸ್ ಎಲ್ಲಾನು ಕೂಡ ಇಲ್ಲಿ ಮೆನ್ಷನ್ ಆಗಿರುತ್ತೆ. ಇನ್ನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ 64% ಪ್ರೊಮೋಟರ್ ಹೋಲ್ಡಿಂಗ್ ಇದೆ. FIIs 2.68% ಇದ್ದಾರೆ. ಹಿಂದಿನ ಕ್ವಾರ್ಟರ್ಲಿ 0.7 ಇದ್ರು, ಈಗ ಜಾಸ್ತಿ ಮಾಡಿದ್ದಾರೆ. DIIs 2.86 ಇದ್ದಾರೆ, ಅವರು ಕೂಡ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಮಾಡಿದ್ದಾರೆ. ಪಬ್ಲಿಕ್ ಹೋಲ್ಡಿಂಗ್ 30% ಇದೆ. ಇನ್ನು ವ್ಯಾಲ್ಯೂಯೇಷನ್ ವೈಸ್ ನೋಡೋದಾದ್ರೆ ನಿಯರ್ಲಿ 48 ಟೈಮ್ಸ್ ಇದೆ. 5 years 46, 5 year average ಅನ್ನು ತಗೊಂಡ್ರೆ ಸ್ವಲ್ಪ ಓವರ್ ವ್ಯಾಲ್ಯೂಡ್ ಅಂತಾನೆ ಹೇಳ್ಬೋದು. ಇನ್ನು ಇಂಡಸ್ಟ್ರಿ PE 43 ಇದೆ. ಈ ರೀತಿಯ ವ್ಯಾಲ್ಯೂಯೇಷನ್ ಅಲ್ಲಿ ಇದೆ. ಬಟ್ ಕಂಪನಿಯ ಎಕ್ಸ್ಪೋರ್ಟ್ ಬಿಸ್ನೆಸ್ ಏನಿದೆ, ಅದಕ್ಕೆ ಸ್ವಲ್ಪ ನೆಗೆಟಿವ್ ಇದೆ ಅಪ್ಡೇಟ್ಸ್ ಬರ್ತಿರೋದು. ನೋಡೋಣ, ಇನ್ನು ಟ್ಯಾರಿಫ್ಗೆ ಸಂಬಂಧಪಟ್ಟಂತೆ ಡೀಲ್ ಆದ್ರೆ ಬಹುಶಃ ಆಗ ಇನ್ನೊಂದಷ್ಟು ಕ್ಲಾರಿಟಿ ಸಿಗುತ್ತೆ. ನಂತರ ಈ ಕೇಸ್ ವಿಚಾರದಲ್ಲಿ ಯಾವ ರೀತಿ ಅಪ್ಡೇಟ್ ಗಳು ಬರ್ತವೆ, ಅವೆಲ್ಲವೂ ಕೂಡ ಮ್ಯಾಟರ್ ಆಗುತ್ತೆ ಕಂಪನಿಗೆ. ಬಟ್ ಕಂಪನಿ ಫಂಡಮೆಂಟಲ್ ವೈಸ್ ಚೆನ್ನಾಗಿದೆ, ಅದರಲ್ಲಿ ಏನ್ ಡೌಟ್ ಇಲ್ಲ. ಬಟ್ ಎಸ್ಪೆಷಲಿ ಅಮೆರಿಕಾಗೆ ಎಕ್ಸ್ಪೋರ್ಟ್ ಮಾಡ್ತಿರುವಂತ ಬಿಸ್ನೆಸ್ ಏನಿದೆ, ಅದು ಒಂದಷ್ಟು ಸಮಸ್ಯೆಗಳಲ್ಲಿ ಸಿಲುಕ್ತಿದೆ. ಬಟ್ ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಅನ್ನ ಸ್ಟಾರ್ಟ್ ಮಾಡಿದ್ರೆ ಬಹುಶಃ ಆಗ ಈ ಸಮಸ್ಯೆಗಳು ಕಡಿಮೆ ಆಗಬಹುದು. ಇದೆಲ್ಲಕ್ಕೂ ಉತ್ತರ ಬೇಕು ಅಂತಂದ್ರೆ ಕಾದ್ ನೋಡ್ಬೇಕಾಗತ್ತೆ, ಏನೆಲ್ಲ ಅಪ್ಡೇಟ್ಗಳು ಕೊಡುತ್ತೆ ಕಂಪನಿ ನೆಕ್ಸ್ಟ್ ಅಪ್ಕಮಿಂಗ್ ಕಾನ್ ಕಾಲ್ ಅಲ್ಲಿ ಅಥವಾ ಶೇರ್ ಹೋಲ್ಡರ್ಸ್ ಮೀಟ್ ಅಲ್ಲಿ ಅಂತ ನೋಡ್ಬೇಕಾಗುತ್ತೆ. So ನೋಡೋಣ, ಸದ್ಯದ ಮಟ್ಟಿಗೆ ಫೋಕಸ್ ಅಲ್ಲಿ ಇಟ್ಟಿರಿ ಕಂಪನಿಯನ್ನ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.